ಗುಡ್ ಮಾರ್ನಿಂಗ್ ಎಲ್ರಿಗೂ, welcome to our channel Manju and Manu. ಮೊದಲಿಗೆ ಎಲ್ರಿಗೂ ಹೊಸ ವರ್ಷಕ್ಕೆ ಹಾರ್ದಿಕ ಶುಭಾಶಯಗಳು. Happy new year. Manu, wish ಮಾಡು.
ಹ್ಯಾಪಿ ನ್ಯೂ ಇಯರ್ ನಮ್ದಲ್ವಲ್ಲ ಇದು. Happy new year, happy new year. ಆದ್ರೂ
ನಮ್ಮದು ಬೇರೆಯವ್ರದ್ದು ಒಟ್ನಲ್ಲಿ ಕ್ಯಾಲೆಂಡ್ರ್ ಚೇಂಜ್ ಮಾಡ್ತೀಯಾ?
ಕ್ಯಾಲೆಂಡ್ರ್ ಚೇಂಜ್ ಆಗುತ್ತೆ. ನಮ್ಮ ಹಬ್ಬ ಇನ್ನೂ 2-3 ತಿಂಗಳಾದ್ಮೇಲೆ ಬರೋದು ನಮ್ಮ ನ್ಯೂ ಇಯರ್.
ಹೋದ ವರ್ಷದ ಕೊನೆ ವಿಡಿಯೋ ಎಡಿಟಿಂಗ್ ನಡೀತಾ ಇದೆ, ಈ ವರ್ಷ ಪೋಸ್ಟ್ ಆಗತ್ತೆ.
ಈ ವರ್ಷ ಪೋಸ್ಟ್ ಆಗಬೇಕು. 9:30 ಆಗೋಯ್ತು ಟೈಮು, 10 ಗಂಟೆ ಆಗೋಯ್ತು ಆಲ್ಮೋಸ್ಟ್. ಇನ್ನು ಅದೆಲ್ಲ ಆಗಿ ಪ್ರೋಸೆಸ್ ಆಗಿ, ಫಸ್ಟು ಎಡಿಟಿಂಗ್ ಆಗಿ, ಪ್ರೋಸೆಸ್ಸಿಂಗ್ ಆಗಿ, ಡೌನ್ಲೋಡ್ ಆಗಿ, ಅಪ್ಲೋಡ್ ಆಗಿ, ಎಲ್ಲ ಆಗಿ 1 ಗಂಟೆ 2 ಗಂಟೆ ಆಗ್ಬಿಡ್ಬೋದು.
ಎಷ್ಟೊತ್ತಾದರೂ ಸರಿ ಹಾಕೋದು. ನಿನ್ನೆ ನೈಟೇ ಎಡಿಟಿಂಗ್ ಮುಗಿಸ್ಬೇಕಿತ್ತು ನಾವು, ಬಟ್ ಅದೇ ಏಳುನ ಕುತ್ಕೊಂಡು ಡಿನ್ನರ್ ಮಾಡ್ಕೊಂಡು ಮೂವಿ ನೋಡ್ಕೊಂಡು ಕುತ್ಕೊಬಿಟ್ಟಿದ್ವಿ. ನಿನ್ನೆ ಹಿಂದಿನ ವಿಡಿಯೋನಲ್ಲಿ ಹೇಳುದ್ನಲ್ಲ ಮನು ಫ್ರೆಂಡ್ಸ್ ಜೊತೆ ಹೋಗ್ತಾರೆ ಅಂತ, ಎಲ್ಲೂ ಹೋಗ್ಲೇ ಇಲ್ಲ. ಯಾವುದಾದ್ರು ಮೂವಿ ನಾವು ನೋಡಿದ್ ನಿನ್ನೆ?
ಬಡವ ರಾಸ್ಕಲ್.
ಬಡವ ರಾಸ್ಕಲ್. ಬಡವ ರಾಸ್ಕಲ್ ಮೂವಿ ನೋಡಿಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಕುತ್ಕೊಂಡಿದ್ವಿ ಅಷ್ಟೇ. ಇವಾಗ ಹೋಗ್ಬೇಕು, ಹೊಸ ವರ್ಷ ಸ್ಟಾರ್ಟ್ ಆಗಿದೆ. ಹೊಸ ವರ್ಷದ ಮೊದಲನೇ ವಿಡಿಯೋ ಇದು ನಂದು. ಇದ್ರ ಜೊತೆಗೆ ಹೊಸ ವರ್ಷನ ನಾನು ಮಸಾಲೆ ದೋಸೆ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ಅಂದರೆ ನಾನೇ ಮಸಾಲೆ ದೋಸೆ ಮಾಡ್ತಾ ಇದ್ದೀನಿ ಮನೆಯಲ್ಲಿ.
All the best.
ಆಲೂನೇ ಮಾಡ್ತಾ ಇರೋದು.
ಅದೇ ಹೇಳಿದ್ದು, ನನಗೆ ಆಲ್ the best.
ಅವ್ರಿಗೆ ಆಲೂಗೆಡ್ಡೆ ಪಲ್ಯ ಇಷ್ಟ ಅಂದ್ಬಿಟ್ಟು ಅವ್ರಿಗೋಸ್ಕರ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ.
10 ಗಂಟೆಗೆ ಕೊಡ್ತೀನಿ ಬ್ರೇಕ್ಫಾಸ್ಟ್ ಅಂತ ಹೋಗಿದ್ದು, ಆಲ್ಮೋಸ್ಟ್ 12 ಗಂಟೆ. 12 ಗಂಟೆಗೆ ಬ್ರೇಕ್ಫಾಸ್ಟ್ ಬಂದಿದೆ. ನಮಗೊಂದು ಆಲೂಗಡ್ಡೆ ಪಲ್ಯ, ದೋಸೆ. ಪಾಪ ಮಂಜು ಏನೋ ಸಪ್ರೇಟಾಗಿ ಒಂದು ಚಟ್ನಿ ಮಾಡ್ಕೊಂಡಿದ್ದಾಳೆ. ಚಟ್ನಿಲೂ ತಿನ್ನಬೇಕು ಅಂತ ನಮಗೇನಂತ ಫೀಲಿಂಗ್ ಏನಿಲ್ಲ, ನಮಗೆ ಸಾಕು ಆಲೂಗಡ್ಡೆ ಪಲ್ಯ ಆಗುತ್ತೆ. ಬಟ್ ಎನಿವೇಸ್, ಮಧ್ಯಾಹ್ನ ಲಂಚ್ ಟೈಮ್ಗೆ ನಮಗೆ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಬಂದಿದೆ. ಸೊ ಒಂಥರ ಬ್ರಂಚ್ ಆಗೋದಿದೆ ಇವಾಗ.
ಕೆಲವೊಂದು ಡಾಕ್ಯುಮೆಂಟ್ಸ್ನ ನಾನು ಆಫೀಸಿಗೆ ಕೊರಿಯರ್ ಮಾಡಬೇಕಿತ್ತು. ನಾನು ಕೊರಿಯರ್ ಏನು ಅಂದ್ಕೊಂಡು ನೆನ್ನೆ ಕೊರಿಯರ್ ಮಾಡೋದಕ್ಕೆ ಹೋಗ್ತಾ ಇದ್ದೆ, ಸಂಡೇ ಎಲ್ಲ ನಿನ್ನೆ. ಆಮೇಲೆ ಮೇಲ್ ನೋಡಿದ್ರೆ ಸ್ಪೀಡ್ ಪೋಸ್ಟಲ್ಲೇ ಕಳಿಸ್ಬೇಕಂತೆ. ಸೊ ವೆಯ್ಟ್ ಮಾಡ್ಕೊಂಡಿದ್ದೆ, ಎನಿವೇಸ್ ಇವತ್ತು ರಜೆ ಇದೆಯಲ್ಲ ಅಂತ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೀವಿ ಸ್ಪೀಡ್ ಪೋಸ್ಟ್ ಮಾಡೋಣ ಅಂತ. ಬಟ್ ಪೋಸ್ಟ್ ಆಫೀಸ್ ಎಲ್ಲಿದೆ ಇಲ್ಲಿ ಅಂತ ಗೊತ್ತಿಲ್ಲ. ಗೂಗಲಲ್ಲಿ ಸರ್ಚ್ ಮಾಡೋರೆ ಎಷ್ಟು ಕಿಲೋಮೀಟ್ರ್ ಮನು? 1.5 ಕಿಲೋಮೀಟ್ರಾ?
ಗೊತ್ತಿಲ್ಲ ಎಷ್ಟು ಅಂತ. 3 ಕಿಲೋಮೀಟ್ರ್ ಒಂದು ಕಡೆ ತೋರಿಸುತ್ತೆ, ಒಂದು ಕಡೆ 2 ಕಿಲೋಮೀಟರ್ ತೋರಿಸ್ತಾ ಇದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು.
ಸೊ ಇವಾಗ ಎಲ್ಲಿ ಹೋಗೋದು, ಯಾವುದಕ್ಕೆ ಹೋಗೋದು?
ಜಾಲಹಳ್ಳಿ ಫಸ್ಟು, ಆಮೇಲೆ ನೋಡೋಣ.
ಅದ ಈಗ ಅದೇ ಮ್ಯಾಪ್ ಹಾಕ್ಕೊಂಡು ಎಲ್ಲಿ ನಿಯರೆಸ್ಟ್ ತೋರ್ಸತ್ತೆ ಆ ಪೋಸ್ಟ್ ಆಫೀಸ್ಗೆ ಹೋಗಿ ಕಳಿಸಿ ಬರಬೇಕು.
ಅವ್ರು ಪಾಡಿಗೆ ಕೆಲಸ ಮಾಡ್ತಾರೆ. ಇಲ್ಲಿ ಸುಮ್ಮನೆ ಯಾವ ಕಸ್ಟಮರ್ ಬಂದರೆ ಏನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಸುಮ್ಮನೆ ಅವ್ರ ಪಾಡಿಗವರು ಏನೋ ಒಂದು ಕೆಲಸ ಮಾಡ್ತಾರೆ. ನಾವು ಅವ್ರು ಬಂದು ಕೌಂಟ್ರ್ನಲ್ಲಿ ಪಾಪ ನಿಂತ್ಕೊಂಡೇವೆ ಅಲ್ಲಿಂದ.
ಹಂಗೆ ನಿಂತವಳು ಅವಲ್ಲಿಂದ ಕೌಂಟ್ರ್ನಲ್ಲಿ. ಯಾರು ಏನಾದ್ರು ಬಂದ್ಬಿಟ್ಟು ಯಾಕೆ ನಿಂತಿದ್ದೀರಾ, ಏನು ಬೇಕು ಅಂತಲೂ ಕೇಳ್ತಿಲ್ಲ. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ. ಅವಳೊಬ್ಳೇ ಅಲ್ಲ, ಮಂಜು ಒಬ್ಳೇ ನಿಂತಿಲ್ಲ, ಅವ್ರುಗಳು ಹಂಗೆ ನಿಂತಾರೆ ಅವಾಗಿಂದ. ವರ್ಸ್ಟ್ ಸರ್ವಿಸ್ಸು ಹೆಂಗೆ ಅಂದರೆ, ಹೆಂಗೆ ರೂಡ್ ಅನ್ನೋದಕ್ಕಿಂತ ನೆಗ್ಲೆಕ್ಟ್, ನೆಗ್ಲಿಜಿಯನ್ಸ್ ರೆಸ್ಪಾಂಡ್ ಮಾಡೋದ್ರಲ್ಲಿ. ಒಂದು ಎನ್ವೆಲಪ್ ಕವರ್ ತಗೊಳಕ್ಕೆ ಹೋಗ್ರಿ ರಾಜಾಜಿನಗರಲ್ಲಿ ಹೋಗಿ ಎನ್ವೆಲಪ್ ಕವರ್ ತಗೊಂಡು ಬಂದು ಇಲ್ಲಿ ಪೋಸ್ಟ್ ಮಾಡಿ ಅಂತ ಅವ್ರೆ. ಹಂಗೆ ಒಂದು ಎನ್ವೆಲಪ್ ಕವರ್ ಇಲ್ಲ ಇದರಲ್ಲಿ. ಸುಮ್ಮನೆ ಹೆಸ್ರಿಗಷ್ಟೇ ಗೌರ್ಮೆಂಟ್ನ ಸರ್ವಿಸ್ ತಗೊಳ್ಳಿ ಅಂತಾರೆ, ಬಟ್ ಅಲ್ಲೇ ಅಂಥ ಸರ್ವಿಸ್ ಕೊಡೋದು ಇಲ್ಲ.
ಎಲ್ಲಿದೆಯಂತೆ? ಸ್ಟೇಷ್ನರಿ ಶಾಪಲ್ಲಿ ಸಿಗತ್ತೆ, ಅಲ್ಲೋಗ್ಬೇಕಾ?
ಅಲ್ಲಿದೆಯಲ್ಲ ಅಲ್ಲಿ, ಹಾಂ, ಅದು ಕಾಂಪ್ಲೆಕ್ಸ್, ಅಲ್ಲಿಗೆ ಹೋಗ್ಬೇಕು.
ಒಂದು ಎನ್ವಲಪ್ ಕವರಿಗೆ ರಾಜಾಜಿನಗರ್ಗೆ ಹೋಗಿ ನನಗೆ Tension ಆಗೋಯ್ತು.
ಹಂಗೆ ಕೊನೆಗೂ ಆಯಿತು. ಏನಾಯ್ತಾ? ಏನಂದ್ರು?
ಅದೇ ಒಂದು ಇದು ಕೊಟ್ಟು ಸ್ಲಿಪ್ ಕೊಟ್ಟವ್ರೆ, ಅದ್ರಲ್ಲಿ ಟ್ರ್ಯಾಕಿಂಗ್ ನಂಬರ್ ಇರುತ್ತಂತೆ, ಟ್ರ್ಯಾಕ್ ಮಾಡ್ಕೋಬೋದು.
ಅಷ್ಟೇ ಅಷ್ಟೇ ಕೊಡು.
ಮೊಬೈಲಿಗೆ ಮೆಸೇಜ್ ಬರುತ್ತೆ.
ಎಷ್ಟಾಯ್ತು ದುಡ್ಡು?
40 rupees
costly ಆಗ್ಬಿಟ್ಟಿದೆ, ಮೊದಲು ಚೀಪ್ ಇತ್ತು.
cheap, but 2 minutes ಕೆಲಸಕ್ಕೆ 2 hours.
Service government ಅಲ್ವಾ, ಬೇಕಾಬಿಟ್ಟಿ ಮಾಡ್ತಾರೆ.
2 hours later.
ಇವಾಗ ಮನೆಗೆ ಬಂದಾಯ್ತು. 2 ನಿಮಿಷದ ಕೆಲಸಕ್ಕೆ 2 ಅವರ್ ಆಯಿತು. ಪುನಃ ಹೋಗಬೇಕು ಹೊರಗಡೆಗೆ ದೇವಸ್ಥಾನಕ್ಕೆ ಮಂಡೇ. ನಾವು ಆಲ್ರೆಡಿ ಟೆಂಪಲ್ಗೆ ಹೋಗಿ 3 ವಾರನೇ ಆಗೋಯ್ತಾ ಮನು? ಮೂರು ವಾರನೇ ಆಗೋಯ್ತು. ಹುಷಾರಿಲ್ಲ ಹುಷಾರಿಲ್ಲ ಅಂತ 2 ವಾರ ಹೋಗ್ಲಿಲ್ಲ. ಹೋದ ವಾರ ಅಲ್ಲಿ ಹಾಸ್ಪಿಟ್ಲ್ ಹೋದ್ವಲ್ಲ ಅಕ್ಕನ ಕರ್ಕೊಂಡು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಇದು ವರ್ಷದ ಮೊದಲೇ ದಿನ ಹೋಗೋಣ ಅಂತ ನಮ್ಮ ಏರಿಯಾಗೆ ಹಳೇ ಫಸ್ಟ್ ಹೋಗ್ತಿದ್ವಲ್ಲ ಆ ಟೆಂಪಲ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಹಾಗೆ ಇವತ್ತು ಕ್ಯಾಲೆಂಡರ್ ತಗೊಂಡು ಬರಬೇಕು. ನಾವು 2023ದು ಕ್ಯಾಲೆಂಡರೇ ಇಟ್ಟಿರ್ಲಿಲ್ಲ ನಮ್ಮ ಮನೆಯಲ್ಲಿ. <laughs> ಬರೀ ಮೊಬೈಲಲ್ಲೇ. ಈ ಮೊಬೈಲ್ ಬಂದು ಹೆಂಗಾಗೋಗಿದೆ ಅಂದರೆ ಕ್ಯಾಲೆಂಡರು, ಗಡಿಯಾರ ಇದೆಲ್ಲ ನೋಡೋದೇ ಬಿಟ್ಬಿಟ್ಟಿದ್ದಾರೆ ಜನ ಅನ್ಕೊಂತೀನಿ. ಎಲ್ಲ ಮೊಬೈಲಲ್ಲೇ ನೋಡ್ಕೊಬಿಡ್ತೀವಲ್ವ. ಬಟ್ ಇಲ್ಲ, ಈ ಸರಿ ಕ್ಯಾಲೆಂಡರ್ ತಂದಾಕೋಣ ಅನ್ಕೊಂಡಿದ್ದೀನಿ. ಬೆಂಗಳೂರು ಮುದ್ರಣಾಲಯದು. 3 ದಿನ ಹೆಂಗ್ ಕಳೀತು ಅನ್ನೋದೇ ಗೊತ್ತಾಗಿಲ್ಲ. ಸ್ಯಾಟರ್ಡೆ ಸಂಡೇ ಹೋಗಿದ್ದಂತೂ ಗೊತ್ತಾಗಿಲ್ಲ. ಇವತ್ತಂತೂ ಬರೀ ತಿಂಡಿ ತಿಂದಿದ್ದು, ಮಲಗಿದ್ದು, ಎದ್ದು ಹೊರಗಡೆ ಹೋಗಿ ಬಂದಿದ್ದು ಇದೇ ಆಯಿತು. ಸರಿ, ಇವತ್ತು ಹೊಸ ಪುಲೋವರ್ ಹಾಕಂತವ್ರೆ. ಎಲ್ಲ ಈ ಕಡೆ ತಿರ್ಗು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ ಮನು.
ಇದು ಏನಕ್ಕೆ ಹಾಕಿದ್ದು ಬಿಟ್ಟಿದ್ದು ಅಂದರೆ, ಅವಾಗ ಜಿಮ್ಗೆ ಹೋಗ್ತಿದ್ನಲ್ಲ, ಅದು ಹೆವಿ ಟೈಟ್ ಆಗೋಗೈತೆ ನನಗೆ. ಈಗಲೂ ನೋಡಿ ಟೈಟ್ ಇದೆ.
ಕಲರ್ ಚೆನ್ನಾಗಿದೆ. Red always my favourite.
Red ನನ್ನ ಆಲ್ವೇಸ್ ಫೇವ್ರೇಟ್ ಕಲರ್.
ನನಗೂ ಅಟ್ರಾಕ್ಟಿವ್ ಆಗಿರುತ್ತೆ ಒಂಥರ.
Red blue
ಹೌದಾ? Same pinch.
red.
ಅದರಲ್ಲೆಲ್ಲ ಕಲರ್ ಪ್ರಿಫರ್ ಮಾಡಲ್ಲ ನಾನು. ನನಗೂ ರೆಡ್ಡು. ನಂದು ಡ್ರೆಸ್ಗಳು ಏನಾದ್ರು ಹೊರಗಡೆ ತೆಗೆದ್ರೆ ಬರೀ ಬ್ಲೂನೇ ಸಿಗುತ್ತೆ. ನಮ್ಮಮ್ಮ ಅದಕ್ಕೆ ಯಾವಾಗನೂ ಬೈತಾ ಇರ್ತಾರೆ, ಏನು ನಿಮಗೆ, ನಾನು ಅಷ್ಟೇ, ನಮ್ಮ ಅಕ್ಕನೂ ಅಷ್ಟೇ, ಬರೀ ಬ್ಲೂ ಒಂದೇನಾ ನಿಮಗೆ ಸಿಗೋದು ಅಂತ. ಎನಿವೇಸ್ ಇವಾಗ ಹೊರಟಿದ್ದೀವಿ ಟೆಂಪಲ್ಲಿಗೆ. ಟೈಮು ಆಲ್ಮೋಸ್ಟ್ 6:30 ಆಗೋಯ್ತು. ಕತ್ಲೆನೇ ಆಗೋಯ್ತು ಹೊರಗಡೆ. ಮಲ್ಕೊಬಿಟ್ಟಿದೆ. ಎದ್ದು ನಾನು ರೆಡಿ ಆಗೋ ಅಷ್ಟೊತ್ತಿಗೆ ಫುಲ್ ಕತ್ಲೆ ಹೊರಗಡೆ. ಹೊರಡೋಣ ಮನು. ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳ್ತಾ ಇದ್ನಲ್ಲ, ಕ್ರಿಸ್ಮಸ್ ಟ್ರೀ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಮನು? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ನೋಡು. ಅಲ್ಲ,
Christmas
So cute.
So ಇಲ್ಲಿ ಬಂದರೆ ನಮ್ಗೆ ಇದು ಸಿಗ್ತೈತಪ್ಪ. ಏನಂತಾರೆ ಇದು? ಬಿಲ್ಪತ್ರೆ ಅಲ್ವಾ?
Bill
ಬಿಲ್ಪತ್ರೆ. ಹ್ಞೂ, ನೋಡಿ ಒಣ.
ಹೋಗೋಣ.
ಪ್ಲಸ್ ನನಗೆ ನಂಬರ್ ಪ್ಲೇಟ್ ಬೇಕು, ಅದು ಹೇಗೆ ಇದು ಮಾಡೋದು?
ಸರ್, ಅದು ಆನ್ಲೈನ್ ಇದು ಮಾಡಬೇಕು.
ನಾವೇ ಮಾಡಬೇಕಾ?
ಆನ್ಲೈನಲ್ಲೇ ಮಾಡೋದು.
ಹಾಂ,
ಇಲ್ಲಿ ಬುಕ್ ಮಾಡೋಕ್ಕಾಗಲ್ವಾ?
ಅದಕ್ಕೆ ಹಾಗಾದ್ರೆ ಆನ್ಲೈನ್ ಮಾಡಿಬಿಟ್ಟು ಅಲ್ಲಿ ಪೇಮೆಂಟ್ ಮಾಡಬೇಕು.
ಹಾಂ ಹಾಂ.
ಪೇಮೆಂಟ್ ಮಾಡಿದ್ರೆ ನಮ್ಮ ಹೆಡ್ ಆಫೀಸ್ ರಾಜನಗರ ಇದೆ, ಅಲ್ಲೂ ಕಲೆಕ್ಟ್ ಮಾಡ್ಬೋದು. ಇಲ್ಲ ನಿಮ್ಮ ನಿಯರೆಸ್ಟ್ ಎಲ್ಲಿ ಹೆಡ್ ಆಫೀಸ್ ಇರುತ್ತೆ ಅಲ್ಲಿ ಚೆಕ್ ಮಾಡ್ಬಿಟ್ಟು ತೊಗೊಂಡ್ಬರ್ಬೋದು.
ಸೊ ಇಲ್ಲಿ ಪಂಚಿಂಗ್ ಮಾಡಲ್ಲ ನೀವು?
ಪಂಚಿಂಗ್ ನಾವು ಪ್ಲೇಟ್ ತಂದ್ಕೊಟ್ರೆ ಮಾಡಿಕೊಡ್ತೀವಿ.
ಓಕೆ
ಎಷ್ಟು ದಿವಸ ಆಗುತ್ತೆ ಬರೋದು?
ಆದರೆ ನಿಮ್ಮ ನಂಬರ್ ಪ್ಲೇಟ್ ಅದು ಡೇಟ್ ಇರುತ್ತೆ ಸರ್. ಅದರಲ್ಲಿ
ಹೌದಾ?
ಒಂದು ಲಿಂಕ್ ಕಳಿಸ್ತೀನಿ, ಆ ಲಿಂಕಲ್ಲಿ ಓಪನ್ ಮಾಡ್ಬಿಟ್ಟು ಹೋಗಿ.
ಹಾಂ,
ಓಕೆ.
ಅಲ್ಲಿ ಡೇಟ್ ಇರುತ್ತೆ, ಡೇಟ್ ಮೆನ್ಷನ್ ಇರುತ್ತೆ, ಟೈಮಿಂಗ್ ಮೆನ್ಷನ್ ಇರುತ್ತೆ, ಯಾವಾಗ ಹೋಗ್ಬೋದು.
ಎರಡು ಗಾಡಿಗೆ.
ಎರಡು ಗಾಡಿ ಮಾಡ್ಬೋದು ನೀವು. ಸುಜುಕಿ ಅಂತ ಇಲ್ಲ, ಬೇರೆ ಯಾವ ಶೋರೂಮ್ ಗಾಡಿ ಬೇಕಾದ್ರೂ ಮಾಡ್ಕೊಬೋದು.
ಗಾಡಿಗಳಿವಾಗ 3 ವೇರಿಯಂಟ್ ಬಂದಿದೆ. ಬೇಸಿಕ್ಕು, ಇದು ಮಿಡ್ ಅಂತೆ, ಇದು ಟಾಪ್ ಎಂಡ್ ಅಂತೆ. ಕಾರ್ ಥರ.
ಬಿಗ್ ಬೈಕ್ಸ್ ಮಾಡೋ
ಇದೆಷ್ಟು ವರ್ಷ ಆಯಿತು ಸರ್ ವೇರಿಯಂಟ್ಸ್ ಬಂದು?
ಇದಾಗಲೇ ಒಂದು 2 ಇಯರ್ಸ್ ಆಗಿದೆ ಮೇಡಮ್.
2 ಇಯರ್ಸಾ?
ಮಾಡೆಲ್ ಮುಂಚೆಯಿಂದ
ಶೋರೂಮಿಗಂತೂ ವಿಸಿಟೇ ಕೊಟ್ಟಿಲ್ಲ ನಾವು ತಗೊಂಡ್ಮೇಲೆ ಶೋರೂಮ್ಗೆ. ನಾವು ತಗೋಬೇಕಾದ್ರೆ ಎರಡೇ, ಒಂದು ಡ್ರಮ್ ಬ್ರೇಕು, ಡಿಸ್ಕ್ ಬ್ರೇಕು, ಎರಡೇ ಇದ್ದಿದ್ದು.
ಎರಡೇ ಮಾಡಲ್ ಇವಾಗ ವೇರಿಯಂಟ್ಗಳು ಜಾಸ್ತಿ.
ಕಲರ್ ಚೆನ್ನಾಗಿದೆ, ನೈಸ್ ಕಲರ್.
ಇದ ಬೇಗ ಹೊರಟೋಗೋದು ಚೆನ್ನಾಗಿ.
ಲೇಡೀಸಿಗೆ, ಜೆಂಟ್ಸಿಗೆ ಅಷ್ಟು ಲುಕ್ ಇಲ್ಲ ಇದು, ಲೇಡೀಸಿಗೆ ಚೆನ್ನಾಗಿದೆ ಕಲರ್. ಸೊ ನಮ್ಮ ಗಾಡಿಗಳಿಗೆ HSRP ನಂಬರ್ಗಳು ಹಾಕಿಸ್ಕೋಬೇಕಿತ್ತು, ಹಾಕೇ ಇಲ್ಲ ನಾವು. ಇದಕ್ಕೂ ಹಾಕಿಲ್ಲ, ಮನು ಗಾಡಿಗೂ ಹಾಕಿಲ್ಲ. ಬುಕ್ ಮಾಡ್ಬೋದೇನೋ ಅಂದ್ಕೊಂಡು ಬಂದ್ವಿ, ಅವ್ರಂದ್ರು ನಾವೇ ಆನ್ಲೈನಲ್ಲಿ ಬುಕ್ ಮಾಡ್ಬೇಕಂತೆ. ಸೊ ಇವಾಗ ಹೋಗಿ ಮನೇಲಿ ಬುಕ್ ಮಾಡಿ ನೋಡ್ಬೇಕು ಎಷ್ಟು ದಿನ ಆಗತ್ತೆ ಬರೋದಕ್ಕೆ ಅಂತ. ಸರ್ವಿಸ್ಗೂ ಬಿಟ್ಟಿಲ್ಲ, ತುಂಬ ದಿನ ಆಗಿದೆ. ಅದೇ ಕೇಳ್ತಾ ಇದ್ವಿ ಸರ್ವಿಸಿಗೆ ಬಿಡೋದಕ್ಕೆ. ಇದೇ ಸರ್ವಿಸ್ ಸ್ಟೇಷನ್. ಹೊರಡೋಣ.
Okay.
Put all your stuff away and check out for the day. There's no time to waste when it's 100 degrees.
ಇದು ಸಮೋಸ, ಅದು ಮಸಾಲೆ ಪುರಿ.
ಯಾವ
ಸ್ಪೈಸಿ ಚಾಟ್ಸ್ ತಿಂದ್ಮೇಲೆ ಸ್ವೀಟ್ ತಿನ್ನೋ ಮಜಾನೇ ಬೇರೆ. ಯೂಶ್ವಲಿ ರಸ್ಮಲೈ ತಗೊಂತ ಇದ್ವಿ ನಾವು ತಿಂದ್ಮೇಲೆ, ಇವತ್ತು ಕ್ಯಾರೆಟ್ ಹಲ್ವಾ ತಗೊಂಡಿದ್ದೀವಿ.
ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿಲ್ವಾ? ಸಖತ್ತಾಗಿದ್ಯಾ? ನಮ್ಮಿಬ್ರದ್ದು ಇದು ರೆಗ್ಯುಲರ್ ಚಾಟ್ ಸ್ಪಾಟ್.
ಇವರು ಹಳಬರು ಫೇಮಸ್.
ತುಂಬಾ ಅಳುಬ್ರಲ್ಲ, ಅಲ್ಟಿಮೇಟ್. ಸಖತ್ತು ಫುಲ್ ಗೀ ಹಾಕಿ ಮಾಡಿದ್ದಾರೆ. ಸಾಕ್ ಬಿಡು ಮನು.
ಸೂಪರ್ ಡೀಲ್.
ಸಖತ್ತಾಗಿತ್ತು ನಿಜವಾಗ್ಲೂ ಕ್ಯಾರೆಟ್ ಹಲ್ವಾ. ನಾನು ಇವತ್ತೇ ಫಸ್ಟು ಇಲ್ಲಿ ಕ್ಯಾರೆಟ್ ಹಲ್ವಾ ತಿಂದಿದ್ದು. ಮೈಲ್ಡ್ ಸ್ವೀಟು, ಪಿಸ್ತಾ ಗೋಡಂಬಿ ಎಲ್ಲ ಹಂಗೆ ಬಾಯಿ ಸಿಗ್ತಾ ಇದೆ. ಇಲ್ಲಂತೂ ಎಲ್ಲ ಸ್ವೀಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಯಾರಾದರೂ ಯಶವಂತಪುರ ಕಡೆ ಬಂದರೆ ಇಲ್ಲಿ Gurudarshan sweets and chaats try ಮಾಡಿ, ಸಖತ್ತಾಗಿರತ್ತೆ.
We head into town, see what it's about. Barely need a shirt, though the sun has almost set. Make